ನಗರದಲ್ಲಿ ಬಾಂಡ್ ಪೇಪರ್ ಮೇಲೆ ಜಾಗ ಖರೀದಿ ಮಾಡಿ ಮನೆ ನಿರ್ಮಾಣ ಮಾಡಿರುವ ಸಂಖ್ಯೆ ಸುಮಾರು 40,000. ಮನೆ ನಿರ್ಮಾಣ ಮಾಡಿದವರಿಗೆ ವಿದ್ಯುತ್ ಬಿಲ್ ತುಂಬುವವರೆಗೂ ಅವುಗಳಿಗೆ ಸೌಕರ್ಯ ಕಲ್ಪಿಸಬೇಕೆಂದು ಸಿಎಂ ಅವರಿಗೆ ಮನವಿ ಮಾಡಿದ್ದೇನೆಂದು ಶಾಸಕ ಆಸೀಫ್ ಸೇಠ್ ಹೇಳಿದರು. ಸೋಮವಾರ ಬುಡಾದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಬಾಂಡ್ ಪೇಪರ್ ಮೇಲೆ ಜಾಗ ಖರೀದಿ ಮಾಡಿ ಮನೆ ನಿರ್ಮಾಣ ಮಾಡಿಕೊಂಡ ಬಡವರಿಗೆ ವಿದ್ಯುತ್ ಬಿಲ್ ಹಾಗೂ ನೀರು ತುಂಬಿದ ಕರದ ಬಗ್ಗೆ ದಾಖಲೆ ಕೊಟ್ಟರೆ ಅವರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು. ಇದು ಈಗಾಗಲೇ ಕಟ್ಟಿದವರಿಗೆ ಮಾತ್ರ. ಇನ್ನೊಂದು ಬಾರಿ ಬಾಂಡ್ ಪೇಪರ್ನಲ್ಲಿ ಜಾಗ ಖರೀದಿ ಮಾಡಿ ಮನೆ ನಿರ್ಮಾಣ ಮಾಡುವವರಿಗೆ ಕ್ರಮ ಜರುಗಿಸಲಾಗುವುದು ಎಂದರು. ಬೆಳಗಾವಿ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳಲು L&T ಕಂಪನಿಯವರಿಗೆ ಸೂಚನೆ ನೀಡಲಾಗಿದೆ. ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಅದನ್ನ ಸರಿಪಡಿಸಬೇಕೆಂದು ತಾಕೀತು ಮಾಡಲಾಗಿದೆ ಎಂದರು.
ಮನವಿ ಮಾಡ್ಕೊಂಡ್ರಿ ಏನಂತೇಳಿ, ಜೊತೆಗೆ ಏನ?
ಈಗ ಒಂದು ಎರಡು ಮೂರು ಸರ್ತಿ UD ಸಚಿವ್ರ ಜೊತೆ, ನಮ್ಮ ಜಿಲ್ಲಾ ಸಚಿವ್ರ ಜೊತೆ ಮಾತುಕತೆ ಆಗಿತ್ತು. ನಮ್ಮ ಸಿಟಿದಲ್ಲೇ ಭಾಳ ಬಡವರು ಈಗ ಬಾಂಡ್ ಮೇಲೆ ಮನೆ ತೊಗೊಂಡಾರು. ಅವ್ರ ಕಡೆ ಪಾಪ ಒಂದು 20-30ದ ಸೈಟ್ ಇರ್ತೈತಿ, ಅಷ್ಟು ಒಂದು 5-6 ಲಕ್ಷ ರೂಪಾಯಿ ಇರ್ತೈತೆ ಅವ್ರ ಕಡೆ. ಆ ಥರದಲ್ಲಿ ಒಂದು ಸಣ್ಣ ಮನೆ ಕಟ್ಟೆ ಇರಾಕತ್ತಾರು. ಅದು ನಾವು ಇಲ್ಲಿಗಲ್ ಹೇಳ್ತೀವಿ, ಪರ್ಮಿಷನ್ ಇಲ್ಲ ಅಂದ್ರೆ ಹೇಳ್ತೀವಿ. ಇಂಥ ಬೆಳಗಾವದಲ್ಲೇ ಒಂದು 20, 30ರಿಂದ 40 ಸಾವಿರ ಮನೆ ಇರಬೇಕು. ಭಾಳ ಮಂದಿ ಬರಾಕತ್ತಾರ. ಈ ಅಷ್ಟೇ ಯಾವಾಗ ಚಾಲೂ ಆಗಿದೆ, ಯಾರ್ದು ರಿಜಿಸ್ಟರ್ ಇದ್ದೇ ಇದೆ ಅವ್ರಿಗೇನು ಈಗ ಹಸ್ತೆ ಆಗ್ತಾ ಇದೆ. ಬಾಂಡ್ ಮೇಲೆ ಯಾವುದಿದೆ ಅದು ಆಗ್ತಾ ಇಲ್ಲ. ನಮ್ಮ ಬೇಡಿಕೆ ಇತ್ತು. ಮತ್ತು ನಾನು ನಮ್ಮ ಜಿಲ್ಲಾ ಸಚಿವರಿಗೆ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ತಾವು UD ಸಚಿವ್ರ ಜೊತೆ ಮಾತಾಡಿ, ನಾನು ಹೇಳ್ತೀನಿ, ಮತ್ತು ಮುಖ್ಯಮಂತ್ರಿ ಇರ್ತಾರೆ, ಆವಳಿಗೆ ಮುಖ್ಯಮಂತ್ರಿ ಜೊತೆನೂ ಮಾತಾಡಿ ಅಂದರೆ ಅದು ಅಡ್ವೈಸ್ ಕೊಟ್ಟಿದ್ದರು ಅವರು. ನಾ UD ಸಚಿವ್ರ ಸಾಹೇಬ್ಗೆ ಮಾತಾಡಿ ಹೇಳಿದ್ದು, ಹಿಂಗೆ ಹಿಂಗೆ ಪರಿಸ್ಥಿತಿ ಇದೆ, ಅಟ್ಲೀಸ್ಟ್ ಯಾರ ಕಡೆ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಪವರ್ ಕನೆಕ್ಷನ್ ಯಾರ ಕಡೆ ಇದೆ, ಯಾರ ಕಡೆ ವಾಟರ್ ಕನೆಕ್ಷನ್ ಇದೆ, ಅದು ಮನೆಗೆ ತಾವು ರೆಗ್ಯುಲರೈಸ್ ಮಾಡಿ ಅವ್ರಿಗೇನು ಈ ಹಸ್ತ ಮಾಡಿಕೊಡಿ ಅಂತ. ಅದು ಪ್ರಸ್ತಾವ ನಾವು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಕಡೆ ಇಟ್ಟಿದ್ನಿ ಮತ್ತು ಅವ್ರಿಗೆ ಮಾತಾಡಿದ್ನಿ ಅವ್ರ ಜೊತೆನೂ. ಇಂಥ ಒಂದು ಪರಿಸ್ಥಿತಿ ಇದೆ, ಭಾಳ ಬಡವ್ರ ಮಂದಿಗೆ ತೊಂದರೆ ಆಗ್ತಾ ಇದೆ. ಸರ್, ಇಮಿಡಿಯೇಟ್ಲಿ ಅವ್ರು ಆ್ಯಕ್ಷನ್ ತೊಗೊಂಡ್ರು, ಮಾಡೋಣ ಅಂದರೆ ಹೇಳಿದ್ದಾರೆ ಮತ್ತು ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ UD secretary ಕಡೆ ಹೋಗಿ, ಡಿಪಾರ್ಟ್ಮೆಂಟ್ಗೆ ಹೋಗಿ, ಅದು SOP ಬಂದ ಮೇಲೆ ಇದು ಏನು ಡೈರೆಕ್ಷನ್ಸ್ ಬರ್ತಾವೆ ಸರ್ಕಾರದಿಂದ, ಆ ಪ್ರಮಾಣ ರಿಜಿಸ್ಟ್ರೇಷನ್ ಚಾಲೂ ಮಾಡ್ತೀವಿ.
ವಿನೋದ್ ಕೋಲ್ಕಾರ್, KMM Kannada news, Belagavi.